ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 19/6/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುರ ಚೋಕುಲೆ ನಿಕುಲಿತ್ತ ಬೇಹದ್ದದ ಪವಿತ್ರತೆಯನ್ನು ಧಾರಣೆ ಮಲ್ಪೊಡಾಪುಂಡು. ಬೇಹದ್ದದ ಪವಿತ್ರತೆ ಪಂಡ ಓರಿ ಬಾಬನ ವಿನಃ ಬೇತೇರ್ನಲ ನೆನಪು ಬರ್ರೆ ಬಲ್ಲಿ. ಪ್ರಶ್ನೆ: ಬಾಬರ್ದ ಆಸ್ತಿನ ದೆತ್ತೊಂಡ್ರೆಗ್ ಸುರುತ್ತ ಪುರುಷಾರ್ಥ ಬೊಕ್ಕ ಐರ್ದ್ ಬೊಕ್ಕದ ಸ್ಥಿತಿಟ್ ವಾ ಅಂತರ ಉಂಡು? ಉತ್ತರ: ಏಪ ನಿಕುಲು ಬಾಬರ್ದ ಆಸ್ತಿನ ಪಡೆಪರೋ ಅಪಗ ದೇಹದ ಮಾತ ಸಂಬಂಧನು ಬುಡ್ದು ಒರಿ ಬಾಬನ ನೆನಪು ಮಲ್ಪುನ ಪುರುಷಾರ್ಥ ಮಲ್ಪರು. ಬೊಕ್ಕ ಆಸ್ತಿ ತಿಕ್ಕಿ ಬೊಕ್ಕ ಬಾಬನೇ ಮರೆತು ಪೋಪರು. ಇತ್ತೆ ಆಸ್ತಿನ ದೆತೊನೊಡಾಪುಂಡು. ಐನೆರ್ದವರ ಏರ್ನೊಟ್ಟಿಗೆಲ ಪೊಸ ಸಂಬಂಧನು ಜೋಡಿಸವಚ್ಚಿ. ಇಜ್ಜಿ ಬಂದಿತ್ತಂಡ ಐನು ಮರೆಪುನೆಟ್ಟು ಕಷ್ಟ ಆದುಪ್ಪುಂಡು. ಮಾತೆಲ್ಲ ಮರೆತದು ಬಾಬನ ನೆನಪು ಮಲ್ಪುನಗನೆ ಆಸ್ತಿ ತಿಕ್ಕುಂಡು. ಗೀತೆ ಈ ಸಮಯ ಕಳೆಯೊಂದುಂಡು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಜೋಕುಲ್ನ ಪ್ರತಿ ಬಾಬಾ ತೆರಿಪವೆರು. ಏರೇರಿಗೆ ಜ್ಞಾನಿ ಬೊಕ್ಕ ಅಜ್ಞಾನಿಲು ಪಂದ್ ಲೆಪ್ಪೊಡಾಪುಂಡು ಪನ್ಪುನೇನು ಕೇವಲ ನಿಕುಲು ಬ್ರಾಹ್ಮಣರೇ ತೆರಿಯೊಂದರು. ಇಂದೆರ್ದ್ ನಿಕುಲು ಎಂಕುಲು ಆತ್ಮ ಆದುಲ್ಲ, ಆರು ಪರಮಪಿತಾದುಲ್ಲೆರು ಪನ್ಪುನೇನು ತೆರಿಯೊಂದೆರು. ನಿಕುಲ್ನ ಸ್ಥಾನೊರ್ದು ಮಧುಬನಕ್ಕು ಬರ್ಪರು ಪಂದಿತ್ತಂಡ ಸುರುಕು ಅವಶ್ಯವಾದ ನಿಕುಲಿನ ಆತ್ಮ ಪಂದ್ ತೆರಿವರು. ಎಂಕುಲು ಎಂಕಲ್ನ ಅಪ್ಪನ ಕೈತಲ್ ಪೋಪ ಬಾಬಾ ಪಂದ್ ಶಿವಬಾಬಾಗೆ ಪನ್ಪೆರು. ಶಿವಬಾಬಾ ಪ್ರಜಾಪಿತ ಬ್ರಹ್ಮನ ಶರೀರಡುಲ್ಲೆರು, ಮೇರ್ಲ ಅಪ್ಪ ಆದುಲ್ಲೆರು. ನಿಕುಲು ಬಾಬಾರ್ದು ಪಿದಡ್ನ ನಿಕುಲು ಸಾರಿ ನಿಕುಲು ಇಲ್ಲಲ್ದು ಪಿದಡ್ನಗ ಬಾಪ್ತಾದನ ಕೈತಲ್ ಪೋಪ ಪಂದ್ ತೆರಿವರು. ಪತ್ರೊಡ್ಲ ಬಾಪ್ತಾದ ಪಂದ್ ಬರೆಪರು. ಶಿವಬಾಬಾ ಬ್ರಹ್ಮದಾದ ಎಂಕುಲು ಬಾಬನ ಕೈತಲ್ ಪೋಪ. ಬಾಬಾ ಕಲ್ಪ ಕಲ್ಪಲ ಎಂಕುಲೊಟ್ಟಿಗೆ ಮಿಲನ ಮಲ್ಪೆರು. ಎಂಕ್ಲೆನ್ ಬೇಹದ್ದುದ ಪವಿತ್ರಾದ ಮಲ್ತದು ಬೇಹದ್ದುದ ಆಸ್ತಿನ ಕೊರ್ಪೆರು. ಪವಿತ್ರತೆಡ್ ಹದ್ದು ಬೊಕ್ಕ ಬೇಹದ್ದುದ ಉಂಡು. ನಿಕುಲು ಸಂಪೂರ್ಣ ಪವಿತ್ರ ಸತೋಪ್ರಧಾನರೆ ಪುರುಷಾರ್ಥ ಮಲ್ಪರು. ನಂಬರ್ ವಾರ್ ಅಂತ ಇತ್ತದೇ ಉಪ್ಪೇರು. ಬೇಹದ್ದುದ ಪವಿತ್ರತೆ ಪಂಡ ಓರಿ ಬೇಹದ್ದುದ ಬಾಬನ ವಿನಃ ಬೇತೇರ್ನ ನೆನಪುಲ ಬರ್ರೆ ಬಲ್ಲಿ. ಅಕುಲು ಮಸ್ತ್ ಮಧುರ, ಆರು ಮಸ್ತ್ ಮಧುರ ಬಾಬಾದುಲ್ಲೆರು. ಸರ್ವಶ್ರೇಷ್ಠ ಭಗವಂತೆ ಅಂಚನೆ ಬೇಹದ್ದುದ ಬಾಬಾದುಲ್ಲೆರು. ಅರೆನ ನಿಕುಲು ಜೋಕ್ಲೆ ತೆರಿಯೊಂದರು. ಆ ಬಾಬಾ ಸದಾ ಭಾರತಡೇ ಬರ್ಪೆರು. ಬತ್ತದು ಬೇಹದ್ದುದ ಸನ್ಯಾಸ ಮಲ್ಪವೆರು. ಸನ್ಯಾಸ ಮುಖ್ಯವಾದುಂಡತ್ತೆ. ಒಯ್ಕ್ ವೈರಾಗ್ಯ ಪಂದ್ ಪನೊಡಾಪುಂಡು. ಬಾಬಾ ಇತ್ತೆ ಇಡೀ ಪರತ್ ಚೀಚಿ ಪ್ರಪಂಚದ ವೈರಾಗ್ಯ ಕನಪವೆರು. ಜೋಕ್ಲೆ ಈ ಪರತ್ ಪ್ರಪಂಚರ್ದು ಸೈನಗ ಸ್ವರ್ಗವಾಸಿಯಾಪೆರು ಪಂದ್ ಪನ್ಪೆರು. ಐರ್ದವರ ಇಡೆಮುಟ್ಟಗಲ ನರಕ ಉಲ್ಲೆರತ್ತೆ. ಆಂಡ ಅಕುಲು ಎಂಚಿನ ಮಾತೇನು ಪನ್ಪೆರೋ ಅವು ತಪ್ಪಾದುಂಡು ಪಂದ್ ನಿಕುಲು ತೆರಿಯೊಂದರು. ಬಾಬಾ ಸ್ವರ್ಗವಾಸಿಯರೇ ಸತ್ಯ ಮಾತೆರನು ತೆರಿಪವೆರು. ಐನೆರ್ದವರ ಈ ಸಮಯಡೇ ಪುರುಷಾರ್ಥ ಮಲ್ಪೊಡಾಪುಂಡು. ಸ್ವರ್ಗವಾಸಿಯರೇ ಬಾಬನ ವಿನಃ ಬೇತೇರ್ಲ ಪುರುಷಾರ್ಥನು ಮಲ್ಪೆರೆ ಸಾಧ್ಯ ಇಜ್ಜಿ. 21 ಜನ್ಮಗಾದ ಸ್ವರ್ಗವಾಸಿಯರೇ ನಿಕುಲು ಇತ್ತೆ ಪುರುಷಾರ್ಥ ಮಲ್ತೊಂದುಲ್ಲರು. ಮಲ್ಪವನಾರು ಬಾಬಾ ಆದುಲ್ಲೆರು. ಅರೆಗ್ ಸ್ವರ್ಗದ ರಚಯಿತ ಪಂದ್ ಪನೊಡಾಪುಂಡು. ನಿಕುಲೇ ಬತ್ತು ತೆರಿಪವೆರು ಪಂಡ ಬಾಬನೇ ಬತ್ತು ತೆರಿಪವೆರು. ಜೋಕ್ಲೆ ಯಾನ್ ಸುರುಕು ನಿಕ್ಲೆನ್ ಶಾಂತಿಧಾಮಗು ಲೆತ್ತೊಂದು ಪೋಪೆ ಮಾಲೀಕತ್ತೆ.
ಶಾಂತಿಧಾಮಗ್ ಪೋದು ಐರ್ದ್ ಬೊಕ್ಕ ಸುಖಧಾಮೊಡು ಪಾತ್ರನ ಅಭಿನಯ ಮಲ್ಪೆರೆ ಬರ್ಪರ್. ಎಂಕುಲು ಶಾಂತಿಧಾಮಗ್ ಪೋನಗ ಮಾತ ಧರ್ಮದಕುಲ ಶಾಂತಿಧಾಮಗ್ ಪೋಪೆರ್. ಬುದ್ಧಿಡ್ ಈ ಡ್ರಾಮದ ಚಕ್ರನು ದೀವೊನೊಡಾಪುಂಡು. ಎಂಕುಲು ಮಾತೆರ್ಲ ಶಾಂತಿಧಾಮಗ್ ಪೋಪ ಬೊಕ್ಕ ಎಂಕುಲೇ ಸುರು ಸುರುಕು ಬತ್ತುದು ಬಾಬಾರ್ದ ಆಸ್ತಿನ್ ಪಡೆಪ. ಏರೆರ್ದ್ ಆಸ್ತಿನ್ ಪಡೆಪೆನೋ ಅಕ್ಲೆನ್ ಅವಶ್ಯವಾದ್ ನೆನಪು ಮಲ್ಪೊಡು. ಆಸ್ತಿ ತಿಕ್ಕಿ ಬೊಕ್ಕ ಕುಡ ಬಾಬನ ನೆನಪೆ ಮರೆತು ಪೋಪುಂಡು. ಆಸ್ತಿ ಮಸ್ತ್ ಸಹಜ ರೀತಿರ್ದ್ ತಿಕ್ಕುಂಡು. ಬಾಬಾ ಎದುರುಡು ತೆರಿಪಾವೆರ್ ಮಧುರ ಜೋಕುಲೆ, ನಿಕ್ಲೆಗ್ ಒವು ಮಾತ ದೇಹದ ಸಂಬಂಧಲುಂಡೋ ಮಾತೆಲ್ಲ ಮರಪುಲೆ. ಇತ್ತೆ ಒವ್ವೆ ಪೊಸ ಸಂಬಂಧನು ಮಲ್ಪೆರೆ ಬಲ್ಲಿ. ಒಂಜಿ ವೇಳೆ ಒವ್ವೆ ಸಂಬಂಧನು ಮಲ್ಪರು ಪಂದಿತ್ತಂಡ ಕೂಡ ಅಕ್ಲೆನ್ ಮರಪೊಡಾಪುಂಡು ತೆರಿಯೊನ್ಲೆ. ಮಗೆ ಅತ್ತಂಡ ಮಗಲ್ನ ಜನ್ಮ ಆಂಡ ಅವು ಸಹ ಕಷ್ಟ ಆಂಡತ್ತೆ. ದಾಯೆ ಪಂಡ ನೆನಪು ನಲ್ಲ ಹೆಚ್ಚಾಂಡತ್ತೆ. ಆಯ್ನೆರ್ದವರ ಬಾಬಾ ತೆರಿಪಾವೆರ್ ಮಾತೆರ್ಲ ಮರೆತುದು ಒರಿಯನ ನೆನಪು ಮಲ್ಪುಲೆ. ಆರೆ ಎಂಕಲ್ನ ಮಾತಾ ಪಿತಾ ಶಿಕ್ಷಕ ಸದ್ಗುರು ಮಾತಲ ಆದುಲ್ಲೆರ್. ಆ ಒರಿ ಬಾಬನ ಜೋಕುಲು ಎಂಕುಲು ಸಹೋದರ ಸಹೋದರಿ ಆದುಲ್ಲ. ಚಿಕ್ಕಪ್ಪ ದೊಡ್ಡಪ್ಪ ಅಂಚಿನಕಲ್ನ ವಾ ಸಂಬಂಧಲ ಇಜ್ಜಿ. ಇಂದೊಂಜೇ ಸಮಯಡ್ ಸಹೋದರ ಸಹೋದರಿಯರ್ನ ಸಂಬಂಧ ಉಪ್ಪುಂಡು. ಬ್ರಾಹ್ಮಣ ಜೋಕುಲು ಶಿವಬಾಬನ ಜೋಕುಲಾದುಲ್ಲೆರ್ ಬೊಕ್ಕ ಪುಲ್ಯಲ್ಲುಲಾದುಲ್ಲೆರ್. ಇಂದು ಬುದ್ಧಿಡ್ ಪಕ್ಕ ನೆನಪುಂಡತ್ತೆ. ಆಂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಕುಲು ಜೋಕುಲು ತಿರುಗೊಂದು ನಡತೊಂದು ಸುದರ್ಶನ ಚಕ್ರಧಾರಿಯಾದುಪ್ಪರು. ಈ ಸಮಯಡ್ ನಿಕುಲು ಚೈತನ್ಯ ಲೈಟ್ ಹೌಸ್ ಆದುಲ್ಲರು. ನಿಕಲ್ನ ಒಂಜಿ ಕಣ್ಣುಡು ಮುಕ್ತಿಧಾಮ, ನನೊಂಜಿ ಕಣ್ಣುಡು ಜೀವನ್ ಮುಕ್ತಿಧಾಮ ಉಂಡು. ಆ ಲೈಟ್ ಹೌಸ್ ಜಡವಾದುಪ್ಪುಂಡು. ನಿಕುಲು ಚೈತನ್ಯವಾದುಲ್ಲರು. ನಿಕುಲೆ ಜ್ಞಾನದ ನೇತ್ರ ತಿಕ್ಕುದುಂಡು. ನಿಕುಲು ಜ್ಞಾನವಂತಾದ ಮಾತೆರೆಗ್ಲ ಮಾರ್ಗನ್ ತೋಜಿಪಾವರು. ಬಾಬಲ ಸಹ ನಿಕ್ಲೆಗ್ ಓದಾವೊಂದುಲ್ಲೆರ್. ಇದು ದುಃಖಧಾಮ ಪಂದ್ ನಿಕ್ಲೆಗ್ ಅರ್ಥ ಆದುಂಡು. ಎಂಕುಲಿತ್ತೆ ಸಂಗಮಯುಗೊಟುಲ್ಲ. ಇಡೀ ಪ್ರಪಂಚದಕುಲು ಕಲಿಯುಗೊಟುಲ್ಲೆರ್. ಸಂಗಮಯುಗೊಟು ಬಾಬಾ ಜೋಕುಲ್ನ ಜೊತೆಟ್ ಕುಲ್ದು ಪಾತೆರುವೆರ್. ಬೊಕ ಜೋಕುಲೆ ಮುಲ್ಪ ಬರ್ಪೆರ್. ಬಾಬಾ ಇಂಚಿನಕ್ಲೆನ್ ಎಂಕುಲು ಲೆತ್ತೊಂದು ಬರ್ಪುನನೆ ಪಂದ್ ಕೆಲವರು ಪತ್ರ ಬರೆಪೆರ್. ಎಡ್ಡೆಕ್ಲಾದಿತ್ತಂಡ ಬಹುಶಃ ಬಾನ ನಾಟು ಪಂದ್ ಪನ್ಲೆ. ಬಾಬಾಗ್ಲ ದಯೆ ಪಂಡುದು ಬಾಬಾಗ್ಲ ದಯೆ ಬರ್ಪುಂಡು. ಅಂಚಿನಕ್ಲೆನ ಕಲ್ಯಾಣ ಆಯೆರ್ಲ ಸಾಧ್ಯ ಉಂಡು. ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಈ ಯುಗೊಟ್ಲೆ ನಿಕುಲು ಪುರುಷೋತ್ತಮ ಆಪರ್. ಕಲಿಯುಗೊಟು ಮಾತೆರ್ಲ ಕನಿಷ್ಠ ಪುರುಷ ಆದುಲ್ಲೆರ್. ಅಕುಲು ಉತ್ತಮ ಪುರುಷ ಆಯಿನ ಲಕ್ಷ್ಮೀನಾರಾಯಣರೆಗ್ ನಮಸ್ಕಾರ ಮಲ್ಪೆರ್. ಸತ್ಯಯುಗೊಟು ಏರು ಏರೆಗ್ಲ ನಮಸ್ಕಾರ ಮಲ್ಪುಜೆರ್. ಮುಲ್ಪದ ಪಾತ್ರಲು ಅಲ್ಪ ಉಪ್ಪುಜಿ. ಇಂದೆಲ್ಲ ಸಹ ಬಾಬಾ ತೆರಿಪವೆರ್. ಎಡ್ಡೆ ಬಾಬನ ನೆನಪುಡಿತದ ಸರ್ವಿಸ್ ಮಲ್ಪರು ಪಂದಿತ್ತಂಡ ದುಂಬು ಪೋಯ್ಲೆಕನೆ ನಿಕುಲೆಗ್ ಸಾಕ್ಷಾತ್ಕಾರ ಆಪುಂಡು. ನಿಕುಲು ಏರ್ನನೆ ಭಕ್ತಿನ ಮಲ್ಪುಜಾರು. ಬಾಬಾ ನಿಕುಲೆ ಕೇವಲ ಓದವೆರು. ಇಲ್ಲಲ್ ಕುಲ್ದಿತ್ತಿಲೆಕನೆ ಸಾಕ್ಷಾತ್ಕಾರ ಆಪುಂಡು. ಮಸ್ತ್ ಜನಕ್ಕು ಬ್ರಹ್ಮನ ಸಾಕ್ಷಾತ್ಕಾರ ಆಪುಂಡು. ಅಕ್ಲೆನ ಸಾಕ್ಷಾತ್ಕಾರಗಾದ ಒವ್ವೇ ಪುರುಷಾರ್ಥ ಮಲ್ಪುಜೆರ್. ಬೇಹದ್ದುದ ಬಾಬಾ ಮೇರ್ನ ಮೂಲಕ ಸಾಕ್ಷಾತ್ಕಾರ ಮಲ್ಪವೆರ್. ಭಕ್ತಿ ಮಾರ್ಗಡು ಏರು ಏರಡ ಎಂಚಿನ ಭಾವನೆನ್ ದೀಪೆರೋ ಅಕ್ಲೆನ ಸಾಕ್ಷಾತ್ಕಾರ ಆಪುಂಡು. ಇತ್ತೆ ನಿಕಲ್ನ ಭಾವನೆ ಮಾತೆರ್ದಲ ಸರ್ವಶ್ರೇಷ್ಠ ಆಯಿನ ಬಾಬಡುಂಡು. ಆಯ್ನೆರ್ದವರ ಬಾಬಾ ಪರಿಶ್ರಮ ಇಜ್ಜಂದೆ ಸಾಕ್ಷಾತ್ಕಾರ ಮಲ್ಪವೊಂದುಪ್ಪೆರ್. ಸುರುಟು ಏತೊಂಜಿ ಜನ ಧ್ಯಾನೊಡು ಪೋವೊಂದಿತ್ತೆರ್. ಅಕ್ಲಾದೇ ಪರಸ್ಪರ ಕುಲ್ದು ಧ್ಯಾನೊಡು ಪೋವೊಂದಿತ್ತೆರ್. ಒವ್ವೇ ಭಕ್ತಿನಂತೂ ಮಲ್ತಿಜೆರ್. ಇಂದೊಂಜಿ ಗೊಬ್ಬು ಆದ್ ಬುಡ್ತುಂಡು.
ವೈಕುಂಠಗು ನಡಪುಗ ಪಂದ್ ಪನ್ಲೆ. ಒರಿ ನನೊರಿಯನ್ ತೂವೊಂದು ಪಿದರ್ದ್ ಪೋವೊಂದಿತ್ತೆರ್. ಎಂಚಿನ ಮಾತ ಕಳೆಯುಂಡೋ ಐನ್ ಕುಡ ಪುನರಾವರ್ತನೆ ಮಲ್ಪುವೆರ್. ಎಂಕುಲೆ ಈ ಧರ್ಮದಕುಲಾದುಲ್ಲ ಪಂದ್ ನಿಕಲೆಗ್ ತೆರಿದುಂಡು. ಸತ್ಯಯುಗಟ್ ಸುರು ಸುರುಕೆ ಈ ಧರ್ಮ ಉಪ್ಪುಂಡು. ಇಂದೆಟ್ ಮಸ್ತ್ ಸುಖ ಉಪ್ಪುಂಡು. ಐರ್ದ್ ಬೊಕ್ಕ ನಿಧಾನ ನಿಧಾನವಾದ್ ಕಲೆಕುಲು ಕಡಿಮೆ ಆವೊಂದು ಪೋಪುಂಡು. ಪೊಸ ಇಲ್ಲಲುಪ್ಪುನ ಸುಖ ಪರತ್ ಇಲ್ಲಲುಪ್ಪುಜಿ. ಒಂತೆ ಸಮಯರ್ದ್ ಬೊಕ್ಕ ಆಡಂಬರ ಮಾತಲ ಕಡಿಮೆಯಾದ್ ಬುಡ್ಪುಂಡು. ಸ್ವರ್ಗ ಬೊಕ್ಕ ನರಕಡಂತೂ ಮಸ್ತ್ ಅಂತರ ಉಂಡತೆ. ನರಕ ಒಲ್ಪ ಸ್ವರ್ಗ ಒಲ್ಪ ನಿಕುಲು ಖುಷಿಯಾದುಪ್ಪರು. ಬಾಬನ ನೆನಪು ಸ್ಥಿರವಾದುಪ್ಪುಂಡು ಪನ್ಪುನಲ ಸಹ ನಿಕ್ಲೆಗ್ ತೆರಿದುಂಡು. ಎಂಕುಲು ಆತ್ಮ ಆದುಲ್ಲ ಪನ್ಪುನೆನ್ ಮರತುಪ್ಪುನ ಕಾರಣ ಕುಡ ದೇಹಾಭಿಮಾನೊಡು ಬತ್ತ್ ಬುಡ್ಪರು. ಮುಲ್ಪ ಕುಲ್ದುಪ್ಪುನಗನೆ ನಿಕ್ಲೆನ್ ಆತ್ಮ ನಿಶ್ಚಯ ಮಲ್ತೊನ್ಲೆ. ಅಪಗ ಬಾಬನ ನೆನಪು ಸ್ಥಿರ ಆದುಪ್ಪುಂಡು. ದೇಹೊಡು ಬರ್ಪುನೆರ್ದಾವರನೇ ದೇಹದ ಮಾತ ಸಂಬಂಧಲು ನೆನಪುಗು ಬರ್ಪುಂಡು. ಇಂದು ಒಂಜಿ ಕಾಯ್ದೆಯಾದುಂಡು. ಎಂಕ್ ಒರಿ ಬಾಬನ ವಿನಃ ಬೇತೇರ್ಲ ಇಜ್ಜಿ. ಬಾಬಾ ಎಂಕುಲು ಇರೆಗ್ ಬಲಿಹಾರಿ ಆದುಪ್ಪ ಪಂದ್ ಪನ್ಪೆರ್. ಅವು ಈ ಸಮಯದಾದುಂಡು. ಇತ್ತೆ ಒರಿಯನೆ ನೆನಪು ಮಲ್ಪೊಡಾಪುಂಡು. ಕಣ್ಣುರ್ದು ಭಲೆ ಏರನಾಂಡಲ ತೂಲೆ, ತಿರುಗುಲೆ, ನಡತೊಂದು ನಡಪುಲೆ. ಕೇವಲ ಆತ್ಮ ಬಾಬನ ನೆನಪು ಮಲ್ಪೊಡಾಪುಂಡು. ಶರೀರ ನಿರ್ವಹಣೆಗಾದ್ ಕರ್ಮನು ಮಲ್ಪೊಡು. ಆಂಡ ಕೈ ಕೆಲಸ ಮಲ್ತೊಂದುಪ್ಪಡು. ಬುದ್ಧಿ ಬಾಬನ ನೆನಪುಡುಪ್ಪಡು. ಆತ್ಮ ತನ್ನ ಪ್ರಿಯತಮನೆ ನೆನಪು ಮಲ್ಪೊಡಾಪುಂಡು. ಏರೆಗಾಂಡಲ ತನ್ನ ಸಖಿನೊಟ್ಟಿಗೆ ಪ್ರೀತಿ ಉಂಡಾಂಡ ಅಕಲ್ನ ನೆನಪೇ ಉರಿಯುಂಡು. ಬೊಕ್ಕ ಆ ವ್ಯಾಮೋಹಲ ಕಳೆಯುನೆಟ್ ಮಸ್ತ್ ಪರಿಶ್ರಮ ಆಪುಂಡು. ಬಾಬಾ ಇಂದು ದಾದ ಪಂದ್ ಕೇನುವೆರ್. ಅರೇ ನಿಕುಲು ದಾಯೆಗ್ ನಾಮರೂಪೊಡು ತಿಕ್ಕುದು ಬೂರುವರ್. ಒಂಜನೆದಾದ್ ನಿಕುಲು ದೇಹಾಭಿಮಾನಿ ಆದುಲ್ಲರ್. ರಡ್ಡನೇದಾದ್ ನಿಕಲ್ನ ಪಿರವುದ ಲೆಕ್ಕಾಚಾರಲು ಮೋಸ ಮಲ್ಪುಂಡು. ಆಯ್ನೆರ್ದಾವರ ಈ ಕಣ್ಣುರ್ದು ಎಂಚಿನ ಮಾತೆನ್ ತೂಪರೋ ಆಯಿಟ್ ಬುದ್ಧಿ ಪೋದುಪ್ಪಡ್ ಪಂಡ ಪೋಂದೆಪ್ಪಡ್. ಎಂಕ್ಲೆಗ್ ಶಿವ ಬಾಬಾ ಓದವೆರ್ ಪನ್ಪುನಾತೆ ಬುದ್ಧಿಡುಪ್ಪಡ್. ಇಂಚಿನಕುಲು ಮಸ್ತ್ ಜನ ಉಲ್ಲೆರ್. ಮುಲ್ಪ ಕುಲ್ದಿತ್ತಿನಲ ಸಹ ಬಾಬನ ನೆನಪು ಮಲ್ಪುಜೆರ್. ಐನೆರ್ದಾವರ ನಿಕ್ಲೆನ್ ತೂವೊನ್ಲೆ. ಯಾನ್ ಶಿವ ಬಾಬನ ಏತ್ ನೆನಪು ಮಲ್ಪೆ ಇಜ್ಜಂದೆ ಇತ್ತಿನ ಸ್ಥಿತಿ ಏರುಪೇರಾದುಪ್ಪುಂಡು. ಭಗವಂತೆ ತೆರಿಪೆರು ಮಧುರ ಜೋಕುಲೆ ಎನನ್ ನೆನಪು ಮಲ್ಪುಲೆ. ತಮ್ಮ ಕೈತಲ್ ಬರೆದಿವೊನ್ಲೆ. ಏಪ ಸಮಯ ತಿಕ್ಕುಂಡು ಅಪಗ ನೆನಪುಡು ಕುಲ್ಲುಲೆ. ಭೋಜನ ಕಡಿಮೆ ಸಾರಿ ಭೋಜನ ಮಲ್ಪುಲೆ. ತಿರುಗೊಂದು ಬತ್ತದು ಕುಡ 10-15 ನಿಮಿಷ ಬತ್ತದು ನೆನಪುಡು ಕುಲ್ಲುಲೆ. ದಾಯೆಪಂಡ ಮುಲ್ಪ ಒವ್ವೆ ವ್ಯವಹಾರಲು ಇಜ್ಜಿ. ಆಂಡಲ ಸಹ ಮಾತ ಕೆಲಸ ಕಾರ್ಯವನ್ನು ಬುಡ್ದು ಬೈದರು. ಆಯ್ನೆರ್ದಾವರ ಅವು ಕೆಲವರಿಗೆ ನೆನಪುಗು ಬರೊಂದು ಉಪ್ಪುಂಡು. ಇಂದು ಮಸ್ತ್ ಉನ್ನತ ಗುರಿಯಾದುಂಡು. ಆಯ್ನೆರ್ದಾವರನೇ ಬಾಬಾ ತೆರಿಪೆರು. ನಿಕ್ಲೆನ್ ಪರಿಶೀಲನೆ ಮಲ್ತೊನ್ಲೆ. ಈ ನಿಕ್ಲೆನ ಸಮಯ ಮಸ್ತ್ ಅತ್ಯಮೂಲ್ಯವಾದುಂಡು. ಭಕ್ತಿ ಮಾರ್ಗಡು ನಿಕುಲು ಏತೊಂಜಿ ಸಮಯನ ವ್ಯರ್ಥ ಮಲ್ತಾರು. ದಿನ ಪ್ರತಿದಿನ ಕಲೆ ಲೆಕ್ಕನೆ ಜತ್ತೊಂದೇ ಬೈದರು. ಕೃಷ್ಣನ ಸಾಕ್ಷಾತ್ಕಾರ ಮಸ್ತ್ ಖುಷಿಯಾದ ಬುಡ್ಪುಂಡು. ಆಂಡ ತಿಕ್ಕುಂಡು ದಾಲ ಇಜ್ಜಿ. ಬಾಬನ ಆಸ್ತಿ ಒಂಜೇ ಸರಿ ತಿಕ್ಕುಂಡು. ಐನೆರ್ದಾವರ ಇತ್ತ ಬಾಬಾ ತೆರಿಪೆರು. ಎನ್ನ ನೆನಪುಡುಪ್ಪುಲೆ. ಅಪಗ ಜನ್ಮ ಜನ್ಮಾಂತರದ ಪಾಪಲು ಜಪ್ಪುಂಡು. ಏರು ನೆನಪುಡಿತು ತಮ್ಮ ವಿಕರ್ಮನು ವಿನಾಶ ಮಲ್ತೊಂದು ಕರ್ಮಾತೀತ ಸ್ಥಿತಿನ ಪಡೆಪೆರೋ ಅಕಲೆಗೆ ಸ್ವರ್ಗದ ಪಾಸ್ಪೋರ್ಟ್ ತಿಕ್ಕುಂಡು. ಇಜ್ಜಿ ಪಂದಿತ್ತಿನ ಮಸ್ತ್ ಶಿಕ್ಷೆನ್ ಅನುಭವಿಸೋಡಾಪುಂಡು. ಬಾಬಾ ನಲ್ಲ ಮಸ್ತ್ ಸಲಹೆನ್ ಕೊರ್ಪೆರ್. ತಮ್ಮ ಕಿರೀಟ ಅಂಚನೆ ಸಿಂಹಾಸನದ ಭಾವಚಿತ್ರನ್ ತಮ್ಮ ಜೇಬುಡು ದೀವೊನ್ಲೆ. ಅಪಗ ನೆನಪುಪ್ಪುಂಡು. ಇಂದೆರ್ದ್ ಎಂಕುಲು ಈ ರೀತಿ ಆಪ ಪಂದ್ ಏತ್ ತೂಪರೋ ಆತ್ ನೆನಪು ಮಲ್ಪುವೆರ್. ಕುಡ ಐಟೆ ಮೋಹ ಉಂಡಾದುಪ್ಪುಂಡು. ಎಂಕುಲು ನರರ್ದ್ ನಾರಾಯಣ ಆಪ ಪಂದ್ ಚಿತ್ರೊನು ತೂಯಿನೊಡನೆ ಖುಷಿ ಆಪುಂಡು. ಶಿವಬಾಬನ ನೆನಪುಲ ಬರ್ಪುಂಡು. ಇಂದು ಮಾತಲ ಪುರುಷಾರ್ಥದ ಯುಕ್ತಿಯಾದುಂಡು. ಏರನಾಂಡಲ ನಿಕುಲು ಪ್ರಶ್ನೆ ಮಲ್ತುದು ಸತ್ಯನಾರಾಯಣನ ಕಥೆನ್ ಕೇನುನೆರ್ದಾವರ ಎಂಚಿನ ತಿಕ್ಕುಂಡು? ಎಂಕ್ಲ ಬಾಬಾ ಅಂತೂ ಎಂಕ್ಲೆಗ್ ಸತ್ಯನಾರಾಯಣ ಕಥೆನ್ ತೆರಿಪಾವೊಂದುಲ್ಲೆರ್. ಎಂಕುಲು ಎಂಚ 84 ಜನ್ಮನು ದೆತೊಂದ ಪನ್ಪುನ ಲೆಕ್ಕಲ ಬೋಡತ್ತೆ. ಮಾತೆರ್ಲ 84 ಜನ್ಮನು ಪಡೆಪುಜೆರ್. ಪ್ರಪಂಚದಕ್ಲೆಗ್ಲ ಇಂದು ಗೊತ್ತಿಜ್ಜಿ. ಅಂಚನೆ ಕೇವಲ ಪಂಡ್ದ್ ಬುಡ್ಪೆರ್. ಅಕಲ್ನವು ಥಿಯರಿಟಿಕಲ್ ಆದುಂಡು, ನಿಕಲ್ನವು ಪ್ರಾಕ್ಟಿಕಲ್ ಆದುಂಡು. ಇತ್ತೆ ಎಂಚಿನ ಮಾತಲ ಆವೊಂದುಂಡೋ ಅವು ಕೂಡ ಭಕ್ತಿ ಮಾರ್ಗಡು ಪುಸ್ತಕ ಇಂಚಿನ ರಚನೆ ಆದುಪ್ಪುಂಡು. ನಿಕುಲು ಸುದರ್ಶನ ಚಕ್ರಧಾರಿಯಾದ ವಿಷ್ಣುಪುರಿಟ್ ಬರ್ಪರ್. ಇಂದು ಪೊಸ ಪಾತೆರ ಆದುಂಡು. ರಾವಣ ರಾಜ್ಯ ಸತ್ಯಖಂಡ ಇಂದೆರ್ದ್ ಬೊಕ್ಕ ರಾಮರಾಜ್ಯ ಸತ್ಯಖಂಡ ಆದುಪ್ಪುಂಡು. 5000 ವರ್ಷದ ಸುರುಕ್ಲ ಸಹ ವಿನಾಶ ಆದಿತ್ತುಂಡು. ಏರ್ ಮಾತ ವಿಜ್ಞಾನಿಲಾದುಲ್ಲೆರೋ ಅಕ್ಲೆಗ್ಲ ಸಹ ಈ ಸಂಕಲ್ಪ ಬರ್ಪುಂಡು. ಎಂಕ್ಲೆಗ್ ಏರೋ ಪ್ರೇರಕರುಲ್ಲೆರ್. ಈ ಅಣ್ವಸ್ತ್ರ ಮಾತೆಲ್ಲ ಮಲ್ಪಾವೊಂದುಲ್ಲೆರ್. ಎಂಕುಲು ಈ ರೀತಿ ಇಂದೆನ್ ಮಲ್ತರ್ಡ ಇಂದೆರ್ದ್ ಮಾತಲ ಸಮಾಪ್ತಿ ಆಪುಂಡು ಪನ್ಪುನವು ಅರ್ಥಲ ಆಪುಂಡು. ಆಂಡ ಪರವಶ ಆದುಲ್ಲೆರ್. ಪೋಡಿಗೆ ಉಂಡು. ಇಲ್ಲಲ್ ಕುಲ್ದಿತ್ತಿಲೆಕ್ಕನೆ ಒಂಜಿ ಬಾಮುನು ಪಾಡ್ಯೆರ್ಡ ಸಮಾಪ್ತಿ ಮಲ್ತ್ ಬುಡ್ಪೆ ಪಂದಿತ್ತುಂಡ ತೆರಿವೆರ್. ವಿಮಾನ ಪೆಟ್ರೋಲು ಒಯ್ತ ಅವಶ್ಯಕತೆಲ ಉಪ್ಪುಜಿ. ವಿನಾಶ ಅಂತೂ ಖಂಡಿತವಾದ್ ಆವೊಡೆ ಆಪುಂಡು. ಪೊಸ ಪ್ರಪಂಚ ಸತ್ಯಯುಗ ಆದಿತ್ತುಂಡು. ಕ್ರೈಸ್ತಗ್ 3000 ವರ್ಷದ ದುಂಬು ಸ್ವರ್ಗ ಇತ್ತುಂಡು. ಆ ಸ್ವರ್ಗ ಇತ್ತೆ ಕೂಡ ಸ್ಥಾಪನೆ ಆವೊಂದುಂಡು. ದುಂಬು ಪೋಯಿಲೆಕ್ಕನೆ ಇಂದು ಮಾತೆರ್ಗ್ಲ ಅರ್ಥ ಆದುಪ್ಪುಂಡು. ಸ್ಥಾಪನೆ ಅವಶ್ಯವಾದ ಆವೊಂದುಂಡು. ಇಂದೆಟ್ ಒಂಜಿ ಪೈಸೆದಾತ್ಲ ಸಂಶಯ ಇಜ್ಜಿ ಪನ್ಪುನವು ನಿಕ್ಲೆಗ್ಲ ಅರ್ಥ ಆದುಪ್ಪುಂಡು. ಈ ನಾಟಕ ಕಲ್ಪದ ಪಿರವುದ ಲೆಕ್ಕ ನಡತೊಂದುಪ್ಪುಂಡು. ನಾಟಕ ಅವಶ್ಯವಾದ ಪುರುಷಾರ್ಥ ಮಲ್ಪವುಂಡು. ಅನ್ನ ನಾಟಕೊಡು ಇತ್ತುಂಡ ಆಪುಂಡು ಪಂದತ್ತು ಪುರುಷಾರ್ಥ ಮಲ್ಲನೋ ಅತ್ತು ಪ್ರಾರಬ್ಧ ಮಲ್ಲನೋ ಪಂದ್ ಕೇನುವೆರ್. ಇಂದೆಟ್ ಪುರುಷಾರ್ಥ ಮಲ್ಲಾದುಂಡು. ದಾಯೆ ಪಂಡ ಪುರುಷಾರ್ಥೊರ್ದೇ ಪ್ರಾರಬ್ಧ ಆಪುಂಡು. ಪುರುಷಾರ್ಥ ಇಜ್ಜಂದೆ ಏಪಲ ಏರ್ಲ ಉಪ್ಪರೆ ಸಾಧ್ಯ ಇಜ್ಜಿ. ನಿಕುಲು ಪುರುಷಾರ್ಥ ಮಲ್ತೊಂದುಲ್ಲರತ್ತೆ. ಜೋಕುಲು ಒಲ್ಪೊಲ್ಪರ್ದೋ ಬರ್ಪೆರ್, ಪುರುಷಾರ್ಥ ಮಲ್ಪೆರ್. ಬಾಬಾ ಯಾನ್ ನಿಕಲ್ನ ಈರ್ನ ನೆನಪುನು ಮರತು ಬುಡ್ಪೆ ಪಂದ್ ಪನ್ಪೆರ್. ಅರೆ ಶಿವಬಾಬಾ ನಿಕ್ಲೆಗ್ ಪನ್ಪೆರ್, ಎನನ್ ನೆನಪು ಮಲ್ಪುಲೆ. ಏರೆಗ್ ಪಂಡೆರ್? ಯಾನ್ ಆತ್ಮಗ್ ಪಂಡೆರ್. ಬಾಬಾ ಆತ್ಮದೊಟ್ಟಿಗೆ ಪಾತೆರುವೆರ್. ಶಿವಬಾಬಾ ಪತಿತ ಪಾವನ ಆದುಲ್ಲೆರ್. ಈ ಬ್ರಹ್ಮನ ಆತ್ಮಲ ಸಹ ಬಾಬಾರ್ದ್ ಕೇನುಂಡು. ನಿಕ್ಲು ಜೋಕುಲೆಗ್ ಇಂದು ಪಕ್ಕಾ ನಿಶ್ಚಯ ಉಪ್ಪುಂಡು. ಬೇಹದ್ದ ಬಾಬಾ ನಿಕ್ಲೆ ಎಂಕ್ಲೆನ್ ವಿಶ್ವದ ಮಾಲೀಕ ಆದ್ ಮಲ್ತೊಂದುಲ್ಲೆರ್. ಆರ್ ಶ್ರೇಷ್ಠಾತಿ ಶ್ರೇಷ್ಠ ಪ್ರಿಯಾತಿ ಪ್ರಿಯ ಬಾಬಾ ಆದುಲ್ಲೆರ್. ಭಕ್ತಿ ಮಾರ್ಗಡು ಅರೆನೇ ನೆನಪು ಮಲ್ತೊಂದಿತ್ತ. ನಿಕಲ್ನ ಗತಿ ಮತಿ ಭಿನ್ನವಾದುಂಡು ಪಂದ್ ಪನೊಂದಿತ್ತೆರ್. ಐರ್ದವರ ಅವಶ್ಯವಾದಾರು ಮತ ಕೊರ್ಪೆರ್. ಈತ್ ಮಾತ ಮನುಷ್ಯ ಮಾತೆರ್ಲ ಪಿರ ತಿರುಗುದು ಇಲ್ಲಗ್ ಪೋಪೆರ್. ವಿಚಾರ ಮಲ್ಪುಲೆ ಏತೊಂಜಿ ಆತ್ಮಲುಲ್ಲೆರ್. ಇಂದು ಮಾತೆರ್ನಲ ವೃಕ್ಷವಾದುಂಡು. ಮಾತ ಆತ್ಮಲು ನಂಬರ್ವಾರ್ ಆದ್ ಪೋದು ಅಲ್ಪ ಕುಲ್ಲುವೆರ್. ಎಂಚ ತರಗತಿರ್ದ್ ವರ್ಗಾಯಿತ ಆಪೆರ್ ಪಂದಿತ್ತುಂಡ ನಂಬರ್ವಾರ್ ಆದ್ ಕುಲ್ಲುವೆರತ್ತೆ.
ನಿಕುಲು ಸಹ ನಂಬರ್ ವಾರ್ ಆದ್ ಕುಲ್ಲು ಪೋಪರ್. ಮಸ್ತ್ ಎಲ್ಯ ಬಿಂದು ನಂಬರ್ ವಾರ್ ಪೋದು ಕುಡ ಪಾತ್ರನ ಅಭಿನಯ ಮಲ್ಪೆರೆ ಬರ್ಪುಂಡು. ಇಂದು ರುದ್ರಮಾಲೆಯಾದುಂಡು. ಬಾಬಾ ತೆರಿಪಾಯೆರ್ ಈತ್ ಕೋಟ್ಯಾಂತರ ಆತ್ಮಲು ಎನ್ನ ಮಾಲೆಯಾದುಂಡು. ಮಿತ್ತ್ ಯಾನ್ ಪೂವ ಉಲ್ಲೆ. ಐರ್ದ್ ಬೊಕ್ಕ ಪಾತ್ರನ ಅಭಿನಯ ಮಲ್ಪೆರೆ ಮಾತೆರ್ಲ ಮುಲ್ಪನೆ ಬೈದೆರ್. ಈ ನಾಟಕ ಮಲ್ತುದುಂಡು ಮಲ್ತುದು ಮಲ್ತಿನ ನಾಟಕ ಪಂದ್ ಪನ್ಪೆರ್. ಈ ನಾಟಕ ಎಂಚ ನಡತೊಂದುಂಡು ಪನ್ಪುನವು ನಿಕುಲು ಇತ್ತೆ ತೆರಿಯೊಂದರು. ಮಾತೆರೆಗ್ಲ ಇಂದೆನೆ ತೆರಿಪಾಲೆ. ನಿಕ್ಲೆನ ಆತ್ಮ ಅಂದ್ ತೆರಿದು ಬಾಬಾನ ನೆನಪು ಮಲ್ಪುಲೆ. ಅಪಗ ವಿಕರ್ಮ ವಿನಾಶ ಆಪುಂಡು. ಬೊಕ್ಕ ನಿಕುಲು ಮುಲ್ಪೊರ್ದು ಪಿದರ್ದು ಪೋಪರು. ಇಂದು ಪರಿಶ್ರಮ ಆದುಂಡು. ಮಾತೆರೆಗ್ಲ ಮಾರ್ಗನ್ ತೆರಿಪಾವುನ ನಿಕಲ್ನ ಕರ್ತವ್ಯ ಆದುಂಡು. ನಿಕುಲು ಒವ್ವೇ ದೇಹದಾರಿಡ್ ತಿಕ್ಕುದು ಬುರ್ಜರು. ಬಾಬಾ ತೆರಿಪಾಯೆರ್ ಎನನ್ ನೆನಪು ಮಲ್ಪೊಡಾಪುಂಡು. ಕೇನುನ ಪಾತೆರದಾದುಂಡು. ಎಂಚಾಂಡಲ ಮಲ್ಪುಲೆ ನೆನಪು ಮಲ್ಪೊಡಾಪುಂಡು. ಇಂದೆಟ್ ಬಾಬಾ ದಾದ ಕೃಪೆ ತೋಜಿಪಾವೆರ್. ನಿಕುಲೇ ನೆನಪು ಮಲ್ಪೊಡು. ನಿಕುಲೇ ಆಸ್ತಿನ್ ದೆತೊನೊಡು. ಬಾಬಾ ಸ್ವರ್ಗದ ರಚಯಿತ ಆದುಲ್ಲೆರ್. ಐರ್ದಾವರ ಅವಶ್ಯವಾದ್ ನಿಕ್ಲೆಗ್ ಸ್ವರ್ಗದ ಆಸ್ತಿ ತಿಕ್ಕುಂಡು. ಇತ್ತೆ ಈ ವೃಕ್ಷ ಪರತಾದ್ ಬುಡ್ತುಂಡು. ಐನೆರ್ದಾವರ ಈ ಪರತ್ ಪ್ರಪಂಚದ ವೈರಾಗ್ಯ ಉಂಡು. ಇಂದೆಕ್ ಬೇಹದ್ದುದ ವೈರಾಗ್ಯ ಪಂದ್ ಪನೊಡಾಪುಂಡು. ಈ ಹಠಯೋಗಿಲ್ನವು ಕ್ಷಣಿಕವಾಯಿನ ವೈರಾಗ್ಯವಾದುಂಡು. ಅಕುಲು ಬೇಹದ್ದುದ ವೈರಾಗ್ಯನು ಕಲ್ಪದ್ ಕೊರ್ರೆ ಸಾಧ್ಯ ಇಜ್ಜಿ. ಬೇಹದ್ದುದ ವೈರಾಗ್ಯಲು ಕುಡ ಹದ್ದುದ ವೈರಾಗ್ಯನು ಎಂಚ ಕಲ್ಪವೆರ್. ಐನೆರ್ದಾವರ ಬಾಬಾ ತೆರಿಪಾಯೆರ್ ಮಸ್ತ್ ಕಾಲ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲೆ ನಿಕುಲು ಸಹ ಪನ್ಪರ್. ಕಳೆದು ಪೋದು ತಿರುಗುದು ತಿಕ್ಕಿನ ಬಾಬನೆ 53 ಜನ್ಮ ಮುಟ್ಟಗ ಬಾಬನ ನೆನಪು ಮಲ್ತ ಎಂಕ್ಲೆಗ್ ಒರಿ ಬಾಬನ ವಿನಃ ಬೇತೇರ್ಲ ಇಜ್ಜಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಸೊರ್ಗುಡು ಪೋಪುನ ಪಾಸ್ಪೋರ್ಟ್ ದೆತೊನ್ರೆ ಬಾಬನ ನೆನಪುಡ್ದು ವಿಕರ್ಮನು ವಿನಾಶ ಮಲ್ತೊಂದು ಕರ್ಮಾತೀತ ಸ್ಥಿತಿನ ಪಡೆಯೊಡಾಪುಂಡು. ಶಿಕ್ಷೆರ್ದ್ ಮುಕ್ತಾಪನ ಪುರುಷಾರ್ಥ ಮಲ್ಪೊಡಾಪುಂಡು. ರಡ್ಡ್ ಜ್ಞಾನವಂತ ಆದ್ ಮಾತೆರೆಗ್ಲ ಮಾರ್ಗನ್ ತೆರಿಪಾವೊಡಾಪುಂಡು. ಚೈತನ್ಯ ಲೈಟ್ ಹೌಸ್ ಆವೊಡಾಪುಂಡು. ಒಂಜಿ ಕಣ್ಣುಡು ಶಾಂತಿಧಾಮ ನನೊಂಜಿ ಕಣ್ಣುಡು ಸುಖಧಾಮ ಉಪ್ಪಡ್. ಈ ದುಃಖಧಾಮನು ಮರಪೊಡಾಪುಂಡು. ವರದಾನ ಮಾತ ಆತ್ಮನು ಮಿತ್ತ್ ದೆರ್ಪೊಡು ಪನ್ಪುನ ಭಾವನೆರ್ದ್ ಗೌರವ ಕೊರ್ಪುನಂಚಿನ ಶುಭ ಚಿಂತಕ ಭವ. ಮಾತ ಆತ್ಮದ ಪ್ರತಿ ಶ್ರೇಷ್ಠ ಭಾವನೆ ಅರ್ಥಾತ್ ಮಿತ್ತ್ ದೆರ್ಪುನ ಅತ್ತಂಡ ದುಂಬು ಪೋಪುನ ಭಾವನೆ ದೀಪುನವು ಅರ್ಥಾತ್ ಶುಭ ಚಿಂತಕ ಆಪುನವು. ತಮ್ಮ ಶುಭ ವೃತ್ತಿರ್ದ್ ಶುಭ ಚಿಂತಕ ಸ್ಥಿತಿರ್ದ್ ಬೇತೆಕ್ಲೆನ ಅವಗುಣಕುలను ಸಹ ಪರಿವರ್ತನೆ ಮಲ್ಪೊಡು. ಏರ್ನನೆ ಬಲಹೀನತೆ ಅತ್ತಂಡ ಅವಗುಣಕುಲೆನ್ ಸಹ ತನ್ನ ಬಲಹೀನತೆ ಪಂದ್ ತೆರಿದು ವರ್ಣನೆ ಮಲ್ಪುನ ಬದಲು ಅತ್ತಂಡ ಪರಡುನ ಬದಲು ಅಳವಡಿಸೋಡಾಪುಂಡು. ಬೊಕ ಪರಿವರ್ತನೆ ಮಲ್ಪೊಡು. ಇಂದು ಆದುಂಡು ಗೌರವ ಕೊರ್ಪುನವು. ಮಲ್ಲ ಪಾತೆರನು ಎಲ್ಯಾದ್ ಮಲ್ಪುನವು. ಭರವಸಾಹೀನರನ್ನು ಶಕ್ತಿಶಾಲಿಯಾದ್ ಮಲ್ಪುನವು. ಅಕಲ್ನ ಸಂಘದ ರಂಗಡ್ ಬರ್ರೆ ಬಲ್ಲಿ. ಸದಾ ಅಕ್ಲೆನ್ ಸದಾ ಉಲ್ಲಾಸ ಉತ್ಸಾಹಡ್ ಕನಪುನವು. ಇಂದು ಆದುಂಡು ಗೌರವ ಕೊರ್ಪುನವು. ಈ ರೀತಿಡ್ ಗೌರವ ಕೊರ್ಪುನಕುಲೇ ಶುಭ ಚಿಂತಕಾದುಲ್ಲೆರ್. ಸ್ಲೋಗನ್ ತ್ಯಾಗದ ಭಾಗ್ಯ ಸಮಾಪ್ತಿ ಮಲ್ಪುನವು ಪರತ್ ಸ್ವಭಾವ ಸಂಸ್ಕಾರವಾದುಂಡು. ಐನೆರ್ದಾವರ ಇಂದೆಲ್ಲ ಸಹ ತ್ಯಾಗ ಮಲ್ಪುಲೆ.
ಅವ್ಯಕ್ತ ಸೂಚನೆಲು ಆತ್ಮಿಕ ಸ್ಥಿತಿಟ್ ಉಪ್ಪುನಂಚಿನ ಅಭ್ಯಾಸ ಮಲ್ಪುಲೆ ಅಂತರ್ಮುಖಿಯಾಗಲೆ. ಎಂಚ ಬ್ರಹ್ಮ ಬಾಬಾ ಏಕಾಂತ ಪ್ರಿಯಾದುಪ್ಪುನ ಕಾರಣ ಸದಾ ಅಂತರ್ಮುಖಿಯಾದಿತ್ತೆರು. ಯಾನ್ ಆತ್ಮಾದುಲ್ಲೆ ಯಾನ್ ಆತ್ಮಾದುಲ್ಲೆ ಈ ಪಾಠನು ಪಕ್ಕ ಮಲ್ತೊಂಡೆರು. ಇಂದೆತ ಕಾರಣ ಆರು ಸ್ವಯಂ ಸಹ ಸದಾ ಶಾಂತಿ ಬೊಕ್ಕ ಸುಖದ ಸಾಗರಡು ಸಮಾವೇಶ ಆದುಲ್ಲೆರು. ಅಂಚೆನೆ ಬೇತೆ ಆತ್ಮಲೆನ್ ಸದಾ ತನ್ನ ಶುದ್ಧ ಸಂಕಲ್ಪ ಅಂಚೆನೆ ಪ್ರಕಂಪನದ ಮೂಲಕ ವೃತ್ತಿ ಅಂಚೆನೆ ಪಾತ್ರದ ಮೂಲಕ ಸಂಪರ್ಕದ ಮೂಲಕ ಶಾಂತಿ ಅಂಚೆನೆ ಸುಖದ ಅನುಭವವನ್ನು ಮಲ್ಪವೊಂದಿತ್ತೆರು. ಇಂದುವೇ ರೀತಿ ಫಾಲೋ ಫಾದರ್ ಮಲ್ಪಲೆ. ಅಚ್ಚಾ, ಓಂ ಶಾಂತಿ.